ಹಾಯ್ ಸ್ನೇಹಿತರೆ, ಇವತ್ತು ನಿಮಗೊಂದು ಒಳ್ಳೆಯ ಒಂದು ಕಥೆಯನ್ನು ಹೇಳ್ತೀನಿ. ತುಂಬ ಚೆನ್ನಾಗಿದೆ, ಕೇಳಿ, ಕೊನೆಯವರೆಗೂ ಕೇಳಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕತೆ. ಒಂದು ಊರಲ್ಲಿ ಒಬ್ಬ ಚಿನ್ನದ ವ್ಯಾಪಾರಿ ಇರ್ತಾನೆ. ಅವನಿಗೆ ಚಿನ್ನದ ಚಿನ್ನದ ಥರ ಆಗಿರುವಂಥ ಒಂದು ಮಗಳಿರ್ತಾಳೆ. ಈ ವ್ಯಾಪಾರಿಗೆ ತನಗಿಂತ ಶ್ರೀಮಂತ ಆಗಿರುವಂಥ ಒಬ್ಬ ವ್ಯಕ್ತಿಯನ್ನು ಹುಡುಕಿ ಇವಳಿಗೆ ಮದುವೆ ಮಾಡಬೇಕು ಅಂತ ನೋಡ್ತಾನೆ. ಆದರೆ ಈ ಹುಡುಗಿಗೆ ತನ್ನ ಮನೆಯಲ್ಲಿ ಇರುವಂತಹ ಕೆಲಸಗಾರನ ಮೇಲೆ ಪ್ರೀತಿ ಹುಟ್ಟುತ್ತೆ. ಆ ಪ್ರೀತಿ ಆ ತಂದೆ ಗೊತ್ತಾಗುತ್ತೆ. ತಂದೆ ಗೊತ್ತಾಗಿದ್ದ ತಕ್ಷಣ ಈ ತಂದೆ ಏನು ಮಾಡ್ತಾನೆ, ತನ್ನ ಮಗನಿಗೆ ಮಗಳಿಗೆ ಒಳ್ಳೆ ಒಂದು ವರನನ್ನು ಹುಡುಕ್ಲಿಕ್ಕೆ ಇನ್ನೂ ಉತ್ಸುಕತೆಯಿಂದ ಜಾಸ್ತಿ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ವಿವರ ಈ ಮಗಳಿಗೆ ಗೊತ್ತಾಗಿ ಈ ಮಗಳು ಏನು ಮಾಡ್ತಾಳೆ ಅಂದರೆ, ಎರಡು ಅವನ ಆ ಮನೆಯ ಕೆಲಸದವನು ಯಾರಿರ್ತಾರೆ ಅವನ್ನ ಕರ್ಕೊಂಡು ಬೇರೆ ಕಡೆ ಹೋಗ್ತಾಳೆ. ಹೋಗಿ ಮದುವೆ ಆಗ್ತಾಳೆ. ಅತಿಯಾಗಿ ಮಗಳನ್ನು ಪ್ರೀತಿಸಿದಂತಹ ತಂದೆಗೆ ಮಗಳನ್ನು ಬಿಟ್ಟಿರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮ ಪತ್ರಿಕೆಗಳಲ್ಲಿ ಪ್ರಕಟಣೆಯನ್ನು ಮಾಡ್ತಾನೆ, ನೀವೆಲ್ಲೇ ಇದ್ದರೂ ಮತ್ತೆ ಮರಳಿ ಮನೆಗೆ ಬನ್ನಿ, ನಿಮ್ಮನ್ನು ಮತ್ತೆ ನಾವು ನಿಮ್ಮಿಬ್ಬರನ್ನು ದೊಡ್ಡ ಮಟ್ಟದಲ್ಲಿ ನಾನು ಮದುವೆಯನ್ನು ಮಾಡಿಸ್ತೀನಿ ಅಂತ ಹೇಳಿ ಅವರ ಮನವನ್ನು ಒಲಿಸಿ ಮತ್ತೆ ಮನೆಗೆ ಕರ್ಕೊಂಬರ್ತಾನೆ. ಮನೆಗೆ ಕರ್ಕೊಂಬಂದ್ಬಿಟ್ಟು ಆ ಮಕ್ಕಳಿಗೆ ಮದುವೆ ಸಿದ್ಧತೆ ಕೂಡ ಮಾಡ್ತಾ ಇರ್ತಾನೆ. ಈ ಮದುವೆ ಸಿದ್ಧತೆ ನಡೀತಾ ಇರುವ ಸಂದರ್ಭದಲ್ಲಿ ಇವರು ಎರಡು ಜನ, ಈ ಏನು ಮಗಳು ಮತ್ತು ಮಗಳ ಗಂಡ ಏನಿದ್ದಾರೆ, ಶಾಪಿಂಗಿಗೆ ಅಂತ ಹೊರಗಡೆ ಕಾರಲ್ಲಿ ಪ್ರಯಾಣವನ್ನು ಬೆಳೆಸ್ತಾ ಇರಬೇಕಾದ್ರೆ ಇದ್ದಕ್ಕಿದ್ದಂಗೆ ಎದುರುಗಡೆಯಿಂದ ಬಂದಂತಹ ಒಂದು ವಾಹನ ಅವರ ವಾಹನಕ್ಕೆ ಡಿಕ್ಕಿಯನ್ನು ಹೊಡೆಯುತ್ತೆ. ಆ ಡಿಕ್ಕಿ ಹೊಡೆದ ತಕ್ಷಣದಲ್ಲಿ ಆ ಹುಡುಗ ಏನಿರ್ತಾನೆ ಆ ಆ ಸ್ಥಳದಲ್ಲೇ ನಿಧಾನ ಆಗ್ತಾಳೆ ಆಗ್ತಾನೆ. ಆ ನಿಧಾನ ಆದ ಆ ಸಂದರ್ಭದಲ್ಲಿ ಆ ರಕ್ತದ ಕಲೆಗಳು ಅವಳ ಮೈ ತುಂಬ ಚೆಲ್ಲುತ್ತೆ. ಅವಳಿಗೆ ಸಣ್ಣ ಪುಟ್ಟ ಗಾಯಗಳೊಂದಿಗೆ ಅವಳು ಹುಷಾರಾಗಿ ಮನೆಗೆ ಬರ್ತಾಳೆ. ಮನೆಗೆ ಬಂದು ತನ್ನ ಗಂಡನ ಕೊರಗಿನಲ್ಲೇ ಕೋಣೆ ಒಳಗಡೆನೇ ಇರ್ತಾಳೆ. ಆ ತಂದೆ ಸ್ವಲ್ಪ ದಿನಗಳ ನಂತರ ಮನವೊಲಿಸಿ ಮತ್ತೊಂದು ಮದುವೆ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ತಾಳೆ. ಯಾಕೆಂದರೆ ಮಗಳು ಹೀಗೆ ಬಿಟ್ಟರೆ ಏನಾದರೂ ಆಗೋಗ್ತಾಳೆ ಅನ್ನೋ ಒಂದು ಭಯದಿಂದ ಅವರಿಗೆ ಮರು ಮದುವೆಯನ್ನು ಮಾಡಲಿಕ್ಕೆ ನಿಶ್ಚಯಿಸ್ತಾನೆ. ಅದಾದ ನಂತರದಲ್ಲಿ ಕಾರ್ಯಕ್ರಮಗಳು ಬಹಳ ಅದ್ಧೂರಿಯಾಗಿ ಆ ಮಗಳು ಕೂಡ ಮದುವೆಯಾಗಿ ಗಂಡನ ಮನೆಯನ್ನು ಸೇರುವಂತಹ ಸಂದರ್ಭದಲ್ಲಿ ಪ್ರತಿದಿನ ರಾತ್ರಿ ಏನು ಚಿನ್ನದ ವ್ಯಾಪಾರ ಇರ್ತಾನೆ ಅವನಿಗೆ ಕನಸಿನಲ್ಲಿ ಒಂದು ಅಜ್ಜಿ ಬರುತ್ತೆ. ಆ ಅಜ್ಜಿ ಬಂದ್ಬಿಟ್ಟು ಪ್ರತಿದಿನವೂ ಹೇಳ್ತಾ ಇರುತ್ತಂತೆ, ಆ ಬಟ್ಟೆ ಕೆಂಪಾಗಿದೆ, ರಕ್ತದ ಕಣಗಳಿದ್ದಾವೆ, ನೀನು ಅದನ್ನು ತೊಳಿಬೇಕು, ಅದನ್ನು ವಾಶ್ ಮಾಡಬೇಕು ಅಂತ. ಇವನು ಏನೋ ಭ್ರಮೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾನೆ. ಅದೇ ತನ್ನ ಹೆಂಡತಿಗೂ ಕೂಡ ಅದೇ ಅಜ್ಜಿ ಪ್ರತಿದಿನವೂ ಬಂದು ಆ ಮೆಸೇಜನ್ನು ಪಾಸ್ ಮಾಡ್ತಾ ಇರ್ತಾಳೆ. ಇದರಿಂದ ಗಾಬರಿಗೊಳ್ತಾನೆ, ಏನೋ ಇರ್ಬೋದಲ್ಲಪ್ಪ, ಯಾಕೆ ಇವರು ಅಜ್ಜಿ ಪ್ರತಿ ಕನಸಲ್ಲಿ ಬರ್ತಿದ್ದಾಳೆ ಅಂದೆ. ಇದಕ್ಕಿದ್ದಂಗೆ ಮಗಳು ಕನಸಲ್ಲೂ ಬರ್ತಾಳೆ ಅಜ್ಜಿ. ಬಂದ್ಬಿಟ್ಟು ಹೇಳ್ತಾಳೆ, ನೋಡು ಆ ಕಲೆ ಇದೆಯಲ್ಲ, ಆ ಕಲೆಯನ್ನು ತೆಗಿಬೇಕು, ಇಲ್ಲಾಂದರೆ ಆಗೋದಿಲ್ಲ, ತೆಗಿಬೇಕು ನೀ ಕಲೆಯನ್ನು ಅಂತೇಳಿ. ಆದರೆ ಒಂದು ದಿನ ಈ ಚಿನ್ನದ ವ್ಯಾಪಾರಿ ಮತ್ತು ಅವರ ಹೆಂಡತಿ ಬೇರೆ ಊರಿಗೆ ಹೋಗಿರ್ತಾರೆ. ಅವರ ಮನೆಯಲ್ಲಿ ಆ ಹೆಣ್ಣು ಮಗು ಏನಿದೆ ಆ ಮಗು ಮಾತ್ರ ಇರುತ್ತೆ. ಸಂಜೆ ಆಗಿರುತ್ತೆ, ಕತ್ತಲೆ ಆಗಿರುತ್ತೆ, ಕರೆಂಟ್ ಹೋಗಿರುತ್ತೆ. ಆ ಸಂದರ್ಭದಲ್ಲಿ ಬಾಗಿಲನ್ನ ಯಾರೋ ಬಡಿತಾ ಇರ್ತಾರೆ. ಈ ಮಗಳು ಒಬ್ಬಳೇ ಇರೋದ್ರಿಂದ ಇವಳಿಗೆ ಭಯ ಆಗುತ್ತೆ. ಭಯ ಆದಾಗೆ ಏನೋ ಒಂದು ಸ್ವಲ್ಪ ಧೈರ್ಯದಿಂದ ಆ ಬಾಗಿಲನ್ನು ಓಪನ್ ಮಾಡ್ತಾಳೆ. ಆ ಬಾಗಿಲನ್ನು ಓಪನ್ ಮಾಡಿದ ನಂತರ ಆ ಆ ಬಾಗಿಲನ್ನು ಓಪನ್ ಮಾಡಿದ ತಕ್ಷಣ ಅವಳಿಗೆ ಒಂದೇ ಥರ ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ಬಿಡ್ತಾಳೆ. ಯಾಕೆ ಕನಸಲ್ಲಿ ಬಂದಿರುವಂಥ ಅಜ್ಜಿ ನಿಜ ರೂಪದಲ್ಲಿ ಬಂದಿದ್ದಾಳಲ್ಲ, ಇವಳೇ ಅಲ್ವಾ ಕನಸಲ್ಲಿ ಬರ್ತಾ ಇದ್ದಿದ್ದು ಅಂತ ಗಾಬರಿ ಆಗ್ತಾಳೆ. ಅಜ್ಜಿ ನಿಧಾನಕ್ಕೆ ಹೆಜ್ಜೆ ಹಾಕ್ಕೊಂಡು ಮುಂದೆ ಬರ್ತಾಳೆ. ಬಂದುಬಿಟ್ಟು ಆ ಮಗಳ ಹತ್ರ ಹೇಳ್ತಾಳೆ, ನಾನು ನಿನಗೆ ಕನಸಲ್ಲಿ ಹೇಳ್ತಾ ಇದ್ದೆ ಆ ಬಟ್ಟೆನ ಕ್ಲೀನ್ ಮಾಡಬೇಕು, ಎಲ್ಲಿದೆ ಆ ಬಟ್ಟೆ ಅಂತ. ಆವಾಗ ಆ ಹುಡುಗಿ ತಂದು ತೋರಿಸ್ತಾಳೆ, ನೋಡಮ್ಮ ಈ ಬಟ್ಟೆ ನಿನಗೆ ಕ್ಲೀನ್ ಆಗಬೇಕು ಅಂದರೆ ಬೇರೆ ಯಾವುದರಿಂದ ಸಾಕಾಗಲ್ಲ, ಟೈಡ್ ಯೂಸ್ ಮಾಡು, ಟೈಡಿಂದ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾಳೆ. This is ಕೇಳುಗರಾಗಿರಬೇಕು ಮತ್ತು ಕತೆಗಳನ್ನು ಓದುಗರಾಗಿರಬೇಕು. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಅದು ಜಸ್ಟ್ ಫಾರ್ ಎ ಫನ್ ಆಗಿರುವಂಥ ಒಂದು ಸ್ಟೋರಿ ಅಂತ ಹೇಳ್ತಾ ಇನ್ನೊಂದು ಮತ್ತೊಂದು ಸ್ಟೋರಿಯೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೆ take care, have a nice day. Tide ಎಲ್ಲಿಯೋ ಎಲ್ಲಿದೆಯೋ ಕಲೆಯ ಮಾತೆಲ್ಲಿ. Thank you, bye.